ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನೋ ಮಾತು ಸಹ ಕೇಳಿ ಬರ್ತಾ ಇರೋದು.
ನೋಡಿ, ಯಾವುದೇ ಕಾರಣಕ್ಕೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನಮ್ಮ deputy C M K P C C ಅಧ್ಯಕ್ಷರಾದಂಥ D K Shivakumar ಸಾಹೇಬರು ನಾಯಕತ್ವದಲ್ಲಿ ಈ ಸಲ ನಾವು ಸರ್ಕಾರವನ್ನ ರಚನೆ ಮಾಡಿದ್ದೇವೆ. ಅವರ ನಾಯಕತ್ವದಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ದೇವೆ. ನಮ್ಮ ಹಿರಿಯರಾದಂಥ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಪಾರ್ಟಿ ಬಿಟ್ಟು ಹೋಗ್ತಾರೆ, ಬಿಜೆಪಿ ಬಿಟ್ಟು ಹೋಗ್ತಾರೆ ಅನ್ನೋ ಮನುಷ್ಯ ಅಲ್ಲ ಅವರು. ಪಾರ್ಟಿ ಕಡವ್ ಕಟ್ಟೋರು. ಇನ್ನ ಪಾರ್ಟಿ ಕಟ್ಟಿ ಆ ಶಕ್ತಿ, ಅವ್ರ ಶಕ್ತಿನ ಇನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಿ ಇವಾಗ ತುಂಬಿರೋದಲ್ಲದೆ ಇನ್ನ ಅತಿ ಹೆಚ್ಚು ಶಕ್ತಿಯನ್ನ D. K. Shivakumar ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ತುಂಬ್ತಾರೆ. ನೀವು ಮಾಧ್ಯಮದವರು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನೀವು ಅವ್ರು ಬಿಜೆಪಿಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲ ಅಂತ ದಯವಿಟ್ಟು ಹಾಕ್ಬೇಡ್ರಿ. ಅದೆಲ್ಲ ಸುಳ್ಳು ಮಾಹಿತಿಗಳು.
ಇಲ್ಲ ಸರ್, ಶ್ರೀರಾಮುಲು ಹೇಳಿದ್ದಾರೆ ಸರ್, ಈಗ ಬೆಳಿಗ್ಗೆ ಹೇಳಿದ್ದಾರೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು.
ಯಾರು ಸಾಧ್ಯತೆ
ಇದೆ D K Shiva D K Shivakumar ಆಯ್ತಾ ಹಂಗಾರೆ?
Congress ಸೇರ್ತಾರೆ ಅಂತ ಸಾಧ್ಯತೆಗಳಿದೆ ಅಂತ ಹೇಳಿರ್ತಾರೆ. ನೀವು ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅಂದ್ಬಿಟ್ಟು ಇಷ್ಟು ದಿವಸ ನೀವೇ ಹೊಡೆದ್ರಲ್ಲ ಟಿವಿಗಳಲ್ಲಿ, ಸೇರಿದ್ರ ಕಾಂಗ್ರೆಸ್ ಅವರು? ಶ್ರೀರಾಮುಲು ಹೇಳೋದು ಅದೆಲ್ಲ ನಂಬೇಡಿ, ಯಾರು ಹೇಳಿದ್ದು ನಂಬೇಡಿ. ನೀವು ಬೇಕು ಅಂದ್ರೆ ಡೈರೆಕ್ಟ್ ಆಗಿ ನಮ್ಮ deputy C M D K Shivakumar ಸಾಹೇಬ್ರು ಏನ್ ಹೇಳ್ತಾರೆ ಅದನ್ನ ಕೇಳಿ, ಅವ್ರನ್ನೇ ಕೇಳಿ. ಅವ್ರ ಪಕ್ಷ ಕಟ್ಟಿರೋರು ರಾತ್ರಿ ರಾತ್ರಿ ನಿದ್ದೆ ಇಲ್ಲದೆ ಪಕ್ಷ ಕಟ್ಟಿದ್ದಾರೆ. ನಿದ್ದೆ ಹೋಗಿಲ್ಲ ಅವರು, ಬರೀ ಕಾರಲ್ಲೇ ನಿದ್ದೆ ಹೊಡ್ಕೊಂಡು ಇಟ್ಬಿಟ್ಟವ್ರೆ.
D C C bank ಮಾತಾಡಕ್ಕೆ
ಅಂತ ಪಕ್ಷ ಕಟ್ಟೋರು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಯಾರನ್ನ ನಂಬೋ ವಿಚಾರನ ಇದು? ನಂಬೋ ವಿಚಾರನೇ ಅಲ್ಲ ಇದು.
ನೀವು ಹೇಳಲ್ಲ ಗೋವಿಂದ ಗೌಡ್ರ ಹೆಸರು.
ಏನು ನಡವಳಿಕೆ ತುಂಬಾ ಚೆನ್ನಾಗಿದೆ, ಆರಾಮಾಗಿದ್ದಾರೆ, ಒಳ್ಳೆ ನಡವಳಿಕೆ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಅವ್ರ ಶಕ್ತಿ, ಅವ್ರ ಬಲ ತುಂಬಾ ಇದೆ. ಈ ವರ್ಷ ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪಕ್ಷವನ್ನು ನಾವು ತರ್ತೀವಿ.
ಸಿ ಎಂ ಆಗ್ತಾರೆ.
ಸಿ ಎಂ ಬದಲಾವಣೆ ಆಗುತ್ತಾ ಸರ್? ಸರ್, ಸಿ ಎಂ ಬದಲಾವಣೆ ಆಗುತ್ತಾ ಮುಂದೆ?
ಆ ಯಾರು ಬದಲಾವಣೆ ಆಗಲ್ಲ.
ಸಿ ಎಂ ಬದಲಾವಣೆ ಆಗುತ್ತಾ
ಕೊತ್ತೂರು ಮಂಜುನು ಬದಲಾವಣೆ ಆಗಲ್ಲ, ಅನಿಲ್ ಅಣ್ಣನು ಬಂದು ನಾನು ಎಮ್ ಎಲ್ ಎ ಆಗಿರ್ತೀನಿ, ಅವ್ರು ಎಮ್ ಎಲ್ ಸಿ ಆಗಿರ್ತಾರೆ, ಅವ್ರು ಸಿ ಎಂ ಆಗಿರ್ತಾರೆ, ಅವ್ರು ಡೆಪ್ಟಿ ಸಿ ಎಂ ಆಗಿರ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ, ಏನು ಇಲ್ಲ. ನೀವು ಆವತ್ತಿಂದ ಒಂದು ವರ್ಷಗಳಿಂದ ಚೇಂಜು, ಇದು ಚೇಂಜು, ಮಂತ್ರಿಗಳು ಚೇಂಜು, ಇವು ಚೇಂಜು, ಅವು ಚೇಂಜು, ಟಿವಿ ಹಾಕ್ತಾನೆ ಇದ್ದೀರಾ. ಅದು ಎಲ್ಲೂ ಏನೂ ಚೇಂಜ್ ಆಗಿಲ್ಲ. ಒಂದೇ ಒಂದು ಒಂದು ಹೆಜ್ಜೆನೂ ಹಂಗೆ ಪಕ್ಕಕ್ಕೆ ಹೋಗಿಲ್ಲ. ನೀವು ಹೇಳಿರೋದು ಯಾವುದು ಇಲ್ಲ. ದಯವಿಟ್ಟು ಏನೂ ಆಗಲ್ಲ ಅಂತ ಇವತ್ತಿಂದ ಮೀಡಿಯಾಗಳಲ್ಲಿ ಮಾಡ್ಸೋಣ.
ಸರ್? ಸಮೃದ್ಧಿ ಅವರು ಹಾಗೆ ಆಗಲೇ ಒಂದು ಆರೋಪ ಮಾಡಿದ್ದಾರೆ.
ನಾ
ಸಮೃದ್ಧಿ ಅವರು ಒಂದು ಆರೋಪ ಮಾಡಿದ್ದಾರೆ, ಇನ್ನು ಎರಡು ತಿಂಗಳಲ್ಲಿ ಬದಲಾವಣೆ ಆಗುತ್ತೆ ನೋಡ್ತಾ ಇರಿ ಅಂತ.
ಏನು ಏನು ಇಲ್ಲ, ಅವ್ರಿಗೆ ಯಾವ್ದಾದ್ರು ಒಳಗಡೆ ಇನ್ನರ್ ಆಗಿ ಅವ್ರಿಗೆ ಯಾರಾದ್ರೂ ನಮ್ಮ ಹೈಕಮಾಂಡ್ ಯಾರಾದ್ರೂ ಲಿಂಕ್ ಇದ್ದೇನಾದ್ರೂ ಹೇಳಿರ್ಬೋದೇನೋ.
ಈ ಸರ್ ಕಾಂಗ್ರೆಸ್ ಸರ್ಕಾರ.
ನಮಗೂ ಆ ಥರ ಲಿಂಕ್ಸು ಆ ಥರ ದೊಡ್ಡ ಮಟ್ಟದಲ್ಲಿ ಯಾವುದು ನಮಗಿಲ್ಲ. ನಮಗೇನಾದ್ರೂ ಜಿಲ್ಲಾ ಮಟ್ಟದ ಒಳಗಡೆ ನಮ್ಗೆ ಗೊತ್ತಿರುವಂಥದ್ದು ಬಹುಶಃ ಅವ್ರಿಗೇನಾದ್ರೂ ಪರ್ಸನಲ್ ಆಗಿ ಡೆಲ್ಲಿ ಮೂಲಗಳಿಂದ.